ಅನ್ನ ನೀಡೋ ರೈತನಿಗೆ ಕನ್ನ ಹಾಕಿದ ಸರ್ಕಾರ, ಬರೀ ಗ್ಯಾರಂಟಿ ಯೋಜನೆಯಲ್ಲಿ ಮುಳುಗಿದ ಸರ್ಕಾರ. ಹಸು ಸಾಕಿ ಸಲಹಿದ ರೈತನಿಗೆ ಕನ್ನ, ಅದೇ ಹಾಲಿನಿಂದ ಸರ್ಕಾರಕ್ಕೆ ಚಿನ್ನ ಚಿನ್ನ. 2 ವರ್ಷ ಆದರೂ ಅಭಿವೃದ್ಧಿ ಶೂನ್ಯ. ಚಳ್ಳಕೆರೆಯಲ್ಲಿ ಇಂದು ರೈತ ಮುಖಂಡರಾದ ರೆಡ್ಡಿಹಳ್ಳಿ ವೀರಣ್ಣ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಬರೀ ಗ್ಯಾರಂಟಿಯಲ್ಲಿ ಮುಳುಗಿ ಹೋಗಿದೆ. ಸರ್ಕಾರ ರಚನೆಯಾಗಿ 2 ವರ್ಷವಾದರೂ ಯಾವುದೇ ಅಭಿವೃದ್ಧಿ ಕೆಲಸಗಳು ಶೂನ್ಯವಾಗಿದೆ. ಅದರಲ್ಲಿ ರಾತ್ರಿ ಹಗಲು ಬಿಸಿಲು ಎನ್ನದೆ ರೈತ ತನ್ನ ಹಸನ್ನು ಸಾಕಿ ಸಲಹಿ ಅದೇ ಹಾಲನ್ನ ಡೈರಿಗೆ ಹಾಕಿದರೆ ಒಂದು ಮೊತ್ತ, ಅದೇ ಡೈರಿಯಿಂದ ಸರ್ಕಾರ ಮಾರುವುದು ಇನ್ನೊಂದು ಮೊತ್ತ. ಹೆಚ್ಚಿಸಿರುವ 5 ರೂಪಾಯಿ ಅದೇ ರೈತರಿಗೆ ಕೊಟ್ಟರೆ ಎಷ್ಟು ಅನುಕೂಲವಾಗುತ್ತದೆ. ಕೋಟಿ ಕೋಟಿ ಒಡೆಯರಾದ ಶಾಸಕರಿಗೆ ಭತ್ಯೆ ಹೆಚ್ಚಳ ಮಾಡಿದೆ. ಈ ಸರ್ಕಾರ ಸಂಪೂರ್ಣವಾಗಿ ರೈತರನ್ನೇ ನಾಶ ಮಾಡಿದೆ. ಮೊದಲು ಗ್ಯಾರಂಟಿಗಳನ್ನು ನಿಲ್ಲಿಸಲಿ, ಗ್ಯಾರಂಟಿಗಳನ್ನು ಕೊಡಿ ಅಂತ ನಾವೇನು ಇವರನ್ನ ಕೇಳಿದ್ವಾ? ರೈತರ ಬಗ್ಗೆ ಇನ್ನಾದರೂ ಕಾಳಜಿ ವಹಿಸಲಿ ಎಂದು ಸರ್ಕಾರ ವಿರುದ್ಧ ಕಿಡಿಕಾರಿದರು.
ಏನು ಇವತ್ತು ಸರ್ಕಾರಗಳು raitaru ಹಾಲಿನ ಏನು ನಾವು ಕೃಷಿ ಮಾಡ್ತಕ್ಕಂಥ ಜೊತೆ ಜೊತೆಗೆ ಒಂದು ಮೀನುಗಾರಿಕೆಯನ್ನು ಮಾಡಿ ನಾವು ಸ್ವಲ್ಪ ಅಭಿವೃದ್ಧಿ ಮಾಡ್ಕೊಳ್ಳೋದಂತ ಮಾಡಿರ್ತಕ್ಕಂಥದ್ದು.
ಈ ಸಂದರ್ಭದಲ್ಲಿ ಯರಿಸ್ವಾಮಿ ಜಿಲ್ಲಾ ರೈತ ಉಪಾಧ್ಯಕ್ಷರು ಹಾಗೂ ಚಂದ್ರಣ್ಣ ರೈತ ಮುಖಂಡರು ಉಪಸ್ಥಿತರಿದ್ದರು. Kannada 24X7 news HD ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್, ಬೆಳಗೆರೆ.
ನಾವು ದನ ಹಸುಗಳನ್ನು ಕಟ್ಟಿಕೊಂಡು ಗಂಜು ಸಗಣಿ ಬಾರಿಸ್ತಕ್ಕಂಥವ್ರು ನಾವು, ಒಳ್ಳೆ ಅಮೃತವನ್ನು ಕರೆದು ಜನಗಳಿಗೆ ಸಪ್ಲೈ ಮಾಡ್ತಕ್ಕಂಥವ್ರು ನಾವು. ಆದರೆ ನಮಗೆ ಯಾವುದೇ ಥರವಾದ ಹಾಲಿನ ಬೆಲೆ ಏರಿಕೆ ಮಾಡದೆ ಮೊನ್ನೆ 10,000 ಜನ KMSP ಮುಂದೆ 10,000 ಜನ ಸೇರಿ ಚಳುವಳಿ ಮಾಡಿದ್ರು ಕೂಡ ಸರ್ಕಾರಕ್ಕೆ ಗಮನಕ್ಕೆ ಬಂದಿಲ್ಲ. ಇವರು ಏಕಾಏಕಿ ಈ ಹಾಲಿನ ದರ ಹೆಚ್ಚಿಗೆ ಮಾಡಿ, ಜನರ 4 ರೂಪಾಯಿ ಹೆಚ್ಚಿಗೆ ಮಾಡಿ ಇವತ್ತು ಪ್ರತಿಯೊಬ್ಬ ಜನಗಳ ತಲೆ ಮೇಲೆ ಹೊರೆ ಆಗುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದು ಖಂಡನೀಯ. ಇದನ್ನು ನಾವು ಖಂಡಿಸ್ತೇವೆ. ಇದನ್ನು ತಕ್ಷಣ ವಾಪಸ್ ತೆಗೆದು ಸರ್ಕಾರ ರೈತರಿಗೆ 5 ರೂಪಾಯಿ ಹಾಲಿನ ಬೆಲೆ ಹೆಚ್ಚು ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.